ಮತ್ತೆ ಅದೇ ಪೂರ್ ಇನ್ನೇನು ಆಟಿನೇನಪ್ಪ, ಪೂರ ಆದಂಗೆ ಲೆಕ್ಕಲ್ಲ ಅದೇನು.
ಮತ್ತೆ ಇದು
ಒಂದು 2 ಅಡಿ 3 ಅಡಿ ಅಲ್ಲ ಗ್ಯಾಪ್ ಅದ ಅಷ್ಟೇ. ನೆಲದಾಗಿಂದ ಒಂದು 3 ಅಡಿ ಗ್ಯಾಪ್ ಆಗತ್ತೆ ಅಷ್ಟೇ. ಇದು ಎಷ್ಟು, ಇದು ಅಷ್ಟು ಹಾಕಿದೆ.
ಗೋಣಿ ತನ ಹೋಗ್ಬೇಕು. ಹಿಂಗೆ ಯಾಕೆ ಮತ್ತೆ ಮುಂದೆ?
ಹೊಸ್ದಾಗ್ ಕಟ್ಟಾಕ ಬಾಗ್ಲು ಈ ಕಡೆ ಇಡ್ತಾರ.
ಈ ಬಾಗ್ಲು ಗೋಣಿ ಲೆಕ್ಕ ಬರುತ್ತೆ.
ಆ ಬಾಗ್ಲು ಈ ಕಡೆ ಬರ್ತೈತಿ ಗುಣಿ ಲೆಕ್ಕದಾಗ.
ಗೋಣಿ ಬರುತ್ತೆ.
ಹ್ಮ್.
ಹಂಗಾದ್ರೆ ಪೂರ ತೆಗಿಯಕ್ಕೆ ಮ್ಯಾಸ ಆಗ್ತಾ ಈ ಕಡೆಗೆ.
ಹ್ಞೂ, ಮತ್ತೆ ನಮ್ಮ ಸಣ್ಣಪ್ಪನ 4 ದಿನ ಆತು, ಇವತ್ತಿಗೆ ಐದನೇ ದಿನ, ಇನ್ನೂ ಮುಗಿಯವಲ್ಲ ನಮ್ಮ ಸಣ್ಣಪ್ಪನ ಕೆಲಸ. ಏನು ಮಾಡ್ತಿ? ನಮ್ಮನ್ನ ಎಂಡೆ ಸೋಸಕ್ಕಿಟ್ಟು ಕಟ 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 ಕುಟ್ಟು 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 ಅಂತಂದು ಗಾಳಿಗೆ ಹೋಗಿರೋದು ಪಾಪ ಬಾತೆ ಮಾಡ್ದಾನ ಅವನ. ಇಂದ್ಲ ಗೋಡಿನ ಇಳಿಸಿಲ್ಲ ಮರ್ರೆ, ಅದು ಒಂದು ಐತಿನ. ಎಲ್ಲ ಇನ್ನ ಕೆಲಸ ಇದೆ. ಇವತ್ತೇನು ಸ್ಪೆಷಲ್ ಇಲ್ಲ, ಇದೇ ಗೋಡಿನ ಕುಟ್ಟಬೇಕ ಕಟ ಕಟ ಕಟ. ಇದೊಂದು ಗೋಡೆ ಕುಟ್ಟು ಬಿಟ್ರೆ ಅದೇನು ಈಜಿ ಐತಿ. ಇದು ಹೋಗ್ಬೇಕು ಮೇನ್. ಇಟ್ಟ ತಕ್ಕನ ಕಟ್ಟಿದ್ರೆ ನಾವು ಬರೀ ಅದು ಏನು 0.75% ಬಂತಿ. ಮೂಲೆ ಒಂದು ತಿರುಗಿ ಬಿಟ್ರೆ ಇವತ್ತಿಗೆ ನಿಂದು ಕುಟ್ಟ ಕೆಲಸ ಮುಗಿತದ ಮರ್ರೆ. ನಾಳೆ ಬಂದು ದಬ ದಬ ಹೊಡೆದಾಕಿ. ಎಂಡಿ ಭಾಳ ಬಂದಾವು ಇಲ್ಲ ಅನ್ನಲ್ಲ, ಬಟ್ ಭಾಳ ಬೇಸರ ಆಗ್ಬಿಡ್ತು ಬಿಡಪ್ಪ. ಕುಟ್ಟು ಕುಟ್ಟು ಕುಟ್ಟಿ ತಲೆ ಕೆಟ್ಟೋಗ್ಬಿಟ್ಟತ್ತ ಅವ್ರು. ಇದು ಗೋಡೆ ಗೋಡೆ ತಡಗದಲ್ಲ ಪಾಪ. ಹೋಗಂಬ, ಊಟಕೊಂಬಲ್ಲಿ. ಆ ಕಡೆ ಮೂಲೆ ಗ್ಯಾಪ್ ಐತಲ್ಲ, ಬಂದ್ಬಿಡ್ತ. ಈ ಮೂಲೆ ನೋಡಿ ಎಷ್ಟು ತ್ರಾಸ ಕೊಟ್ಬಿಡತ್ತೆ. ಬಲು ಹಿಂಸೆ ಮಾಡ್ಬಿಡ್ತ ಮರ. ಇದನ್ನ ಎಷ್ಟು ತಕೊಳತಿ ಆರಕ್ಕೆ ಹಾಕಿರೋ ಮೀಟರ್ ಬರವಲ್ದಂದ್ರೆ ಲೆಕ್ಕ ಹಾಕಿ ಮತ್ತೆ. ಇನ್ನೂ ಮುಗಿದ್ಲು ಕಟ್ಟಿ ಅದ ಏನಪ್ಪ. ಇಲ್ಲೇಡಪ್ಪ, ಇಲ್ಲೇ ಹಾಕ್ ಸೈಡ್. ಹಾಂ, ಇಲ್ಲೇ ಇರ್ತದ. 4:20ಲ್ಲಿ ಟೈಮ್. ಅವನು ಟೈಮ್ ಹೋಗೋದ ಗೊತ್ತಾಗ ಉಣ್ಮೇಲೆ ಅವನು. ಇದೊಂದು ಮೂಲೆ ಸ್ವಲ್ಪ ಬಿಟ್ಬಿಟ್ರೆ ಪಾಡಕತ್ ನಾಳೆಗೆ. ನಾಳೆ ಅದು ಹೊಡ್ಯೋದು ಬಾ, ದಬ ದಬ ಹೊಡ್ಕೊಂಡು ಮತ್ತೆ ಮಾಡ್ರತಿ ಅಮ್ಮ. ಹಿಂದ್ಲದೊಂದು ಗಾಡಿ ಗ್ಯಾಪ್ ಆಗೈತೆ ಬಿಟ್ಟೆ ಇವತ್ತಿಗೆ.